ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬೆಳಗ್ಗೆ, ಸಂಡೇ ಬೆಳಗ್ಗೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಮುಂದೆ ಗೊತ್ತಾಗುತ್ತೆ ನಿಮಗೇನೆ. ನಾನು ಸರಿ ಅಂದ್ಬಿಟ್ಟು ಬೆಳಗ್ಗೆನೇ ಬೇಗ ಎದ್ಬಿಟ್ಟು ನಾನು ಫ್ರೆಶ್ ಅಪ್ ಎಲ್ಲ ಆಗ್ಬಿಟ್ಟು ದೀಪ ಹಚ್ಚೋಣ ಅಂದ್ಬಿಟ್ಟು ದೀಪ ಹಚ್ತಾ ಇದ್ದೀನಿ. ನನ್ನ ಮಕ್ಕಳಿಬ್ರಿಗೂ ಅವ್ರಿಗೂ ಎದ್ದೇಳಿಸ್ದೆ, ಎದ್ದೇಳಿಸ್ಬಿಟ್ಟು ಅವ್ರಿಗೂ ರೆಡಿ ಆಗಕ್ಕೆ ಹೇಳಿದ್ದೀನಿ, ರೆಡಿ ಆಗ್ತಾಯಿದ್ರು. ಅದಕ್ಕೆ ಇವಾಗ ಫಸ್ಟು ದೀಪ ಹಚ್ಬೇಡ, ಕೆಲಸ ಎಲ್ಲ ಮಾಡ್ಕೊಂಡು ಫಸ್ಟ್ ದೀ ಎಲ್ಲಿಗಾರ ಹೋಗಬೇಕು ಅಂದರೆ ನಾವು ಹೊರಗಡೆ ಮನೇಲಿ ಒಂಥರ ದೀಪ ಹಚ್ಬಿಟ್ಟು ಹೋದರೆ ಏನೋ ಒಂಥರ ಖುಷಿ ಅನಿಸ್ತಾ ಇರುತ್ತೆ. ನಮ್ಮದು ನಮ್ಮ ನಮ್ಮ ಕೆಲಸ ಮಾಡ್ಕೊಂಡು ಮತ್ತೆ ಹೋಗ್ಬಿಟ್ರೆ ಏನೋ ಒಂಥರ ಬೇಜಾರು ಅನಿಸುತ್ತೆ. ಎದ್ದಿದ ತಕ್ಷಣ ನಾವು ಬಾಗ್ಲಿಗೆಲ್ಲ ರಂಗೋಲಿ ಬಿಟ್ಬಿಟ್ಟು ಮನೇಲಿ ಒಂದು ದೀಪ ಹಚ್ಬಿಟ್ಟು ಹೋದರೆ ಒಂಥರ ಪಾಸಿಟಿವ್ ಇರುತ್ತೆ, ಮನೇಲಿ ಒಂಥರ ಖುಷಿ ಅನಿಸುತ್ತೆ. ಹೊರಗಡೆ ಹೋಗ್ಬೇಕಾ ನಾವು ನಮ್ಮದು ನಮ್ಮ ಮನೇಲಿ ಫಸ್ಟ್ ನಾವು ಮನೇಲಿ ದೀಪ ಹಚ್ಬಿಟ್ಟು ನಾವು ಹೋಗ್ಬೇಕು ಅಂದ್ಬಿಟ್ಟು ನಾನು ಇವಾಗ ಮನೇಲಿ ದೀಪ ಹಚ್ತೆ. ದೀಪ ಹಚ್ಬಿಟ್ಟು ಸರಿ ಅಂದ್ಬಿಟ್ಟು ಇವಾಗ ರೆಡಿಯೆಲ್ಲ ಆದ್ವಿ, ಹೋಗಿ ಹೋಗೋಣ ಅಂದ್ಬಿಟ್ಟು. ನೋಡಿ ವಾಚ್ ತಗೊಂಡು ಅದ್ರೊಳಗೆ ಇಟ್ಕೋತ ಅದನ್ನು ಕಿತಾಪತಿ ಕಿತಾಪತಿ ರಾಜ. ಅಮ್ಮ ಅದು ತಗೊಂಬನೆ ಗ್ಲಾ ಇದ್ರ ಮುಚ್ಚುಡ್ಕ ಅಲ್ಲಿ ನೋಡಿ ಹೆಂಗೆ ಎಸ್ತಿದ್ದಾನೆ ಅಂತ. ನೋಡಿ ಔಟ್ಫಿಟ್ ಚೆನ್ನಾಗಿದೆ. ಇದನ್ನು ಜಯನಗರದ ತಗೊಂಡಿದ್ದ ಫೋರ್ತ್ ಬ್ಲಾಕಲ್ಲಿ ಡ್ರೆಸ್ ಸೆಟ್ಟು, ಅದಕ್ಕೆ ವೇಲ್ ಬಂದಿರಲಿಲ್ಲ. ಸೆಟ್ಟು ಚೆನ್ನಾಗಿತ್ತು, ಸ್ವಲ್ಪ ಸ್ವಲ್ಪ ಲೂಸ್ ಇತ್ತು, ಅದು ಆಲ್ಟ್ರೇಷನ್ ಮಾಡಿಕೊಂಡೆ, ನಂಗೆ ಇಷ್ಟ ಆಯಿತು, ಅದನ್ನು ಹಾಕ್ಕೊಂಡೆ. ನನ್ನ ಮಗಳಿಗೆ ಎಷ್ಟು ಲಂಗ ಬ್ಲೌಸೆಲ್ಲ ಸ್ಟಿಚ್ ಮಾಡಿಸಿದ್ದೀನಿ, ಎಷ್ಟೊಂದು ಬಟ್ಟೆ ಇದೆ. ಅವಳಿಗೆ ಪ್ಯಾಂಟ್ ಶರ್ಟ್ ಮಾತ್ರ ಇಷ್ಟ, ಅದಕ್ಕೆ ಅವಳು ಒಂದು ಟೀ ಶರ್ಟು ಪ್ಯಾಂಟ್ ಥರದ್ದು ಹಾಕ್ಕೊಂಡ್ಲು. ಅವ್ರಿಗೆ ಏನು ಇಷ್ಟ ಅದೇ ಹಾಕ್ಕೊಂಡ್ಲಿ, ಸುಮ್ಮನೆ ಬೇಜಾರು ಮಾಡ್ಕೊಂಬಿಡ್ತಾರೆ. ಅದಕ್ಕೋಸ್ಕರ ನಾನು ಸುಮ್ಮನೆ ಆಗ್ಬಿಡ್ತೀನಿ, ಅವ್ರಿಗೆ ಏನು ಇಷ್ಟ ಹಾಕ್ಕೊಂಡ್ಲಿ. ಮಕ್ಕಳು ಚಿಕ್ಕ ಮಕ್ಕಳಲ್ಲಿ ಏನೋ ಪರವಾಗಿಲ್ಲ, ಇವಾಗಂತೂ ಹೇಳೋಕ್ಕಾಗೋದಿಲ್ಲ, ಬೇಜಾರು ಮಾಡ್ಕೊಂಬಿಡ್ತಾರೆ ಅಂತ ನಾನು ಏನು ಹೇಳೋಕ್ಕೆ ಹೋಗೋದಿಲ್ಲ. ಅವನು ಏನಾರು ಪರವಾಗಿಲ್ಲ, ಒಂದು ಟೀ ಶರ್ಟ್ ಒಂದು ಚಡ್ಡಿ ಪ್ಯಾಂಟ್ ಏನಾರು ಹಾಕ್ಕೊಂಬಿಡ್ತಾನೆ, ಇವಳು ಹಾಕ್ಕೊಳೋದೇ ಇಲ್ಲ ಆ ಥರ. ಸರಿ ಅಂದ್ಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಆದಿಚುಂಚನಗಿರಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಒಂದು ವರ್ಷದ ಮೇಲೆ ಆಗೋಗಿತ್ತು, ಹೋಗಿರಲಿಲ್ಲ. ಸರಿ ಅಂದ್ಬಿಟ್ಟು ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬರೋಣ ಅಂದ್ಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ. ಸರಿ ಹಂಗೇನೆ ಟಿಫನ್ ತಿನ್ನೋಣ ಅಂದ್ಬಿಟ್ಟು ಇವಾಗ ಕದಂಬ ಹೋಟ್ಲಿಗೆ ಹಾಕಿದ್ವಿ. ವೆಜ್ ಇದು, ನಾನ್ ವೆಜ್ ಏನಲ್ಲ, ವೆಜ್ ಹೋಟ್ಲಿಗೆ ಹಾಕಿದ್ವಿ. ಸರಿ ಟಿಫನ್ ತಿನ್ಕೊಂಡು ಹೋಗೋಣ. ಅಲ್ಲಿ ಟಿಫನ್ ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ ನಮಗೆ. ಆಮೇಲೆ ನೋಡ್ತೀವಿ ಅಲ್ಲಿ ಟಿಫನ್ನು ತಿಂಡಿ ಎಲ್ಲ ಕೊಡ್ತಾಯಿದ್ರು ದೇವಸ್ಥಾನದಲ್ಲಿ. ನಮಗೆ ಗೊತ್ತಿಲ್ಲ ಫಸ್ಟ್ ಟೈಮ್ ನಾವು ಅವತ್ತೆಲ್ಲ ಹೋದಾಗೆಲ್ಲ ಮಧ್ಯಾಹ್ನ ಊಟ ಮಾಡ್ಕೊಂಡ್ಬಂದಿದ್ವಿ. ಇದೇ ಫಸ್ಟ್ ಟೈಮ್ ನಾವು ಬೆಳ ಬೆಳಗ್ಗೆನೇ ಹೋಗಿರೋದು. ಸರಿ ಬಿಡು, ಇವಾಗ ಗೊತ್ತಿರಲಿಲ್ಲ, ಅಲ್ಲಿ ಹೋದ್ಮೇಲೆ ನಮಗೆ ಗೊತ್ತಾಗಿದ್ದು. ಸರಿ ಇವಾಗ ಟಿಫನ್ ತಿನ್ಕೊಂಡು ಹೋಗೋಣ, ಇಡ್ಲಿ ತಿನ್ನೋಣ ಅಂತ ಅಂದ್ಕೊಂಡ್ಬಿಟ್ಟು ಇಡ್ಲಿ ಆರ್ಡ್ರ್ ಮಾಡಿದ್ವಿ. ಅವನು ದೋಸೆ ತಿಂತಾ ಇದ್ದಾನೆ, ಅವನಿಗೆ ದೋಸೆ ಇಷ್ಟ, ನನ್ನ ಮಗಳಿಗೆ ನನಗೂ ಇಡ್ಲಿನೇ ಇಷ್ಟ. ನಾನು ಸರಿ ಇದು ಇವತ್ತೊಂದು ದಿವಸ ದೋಸೆ ತಿನ್ನೋಣ ಅಂದ್ಬಿಟ್ಟು ಆರ್ಡ್ರ್ ಮಾಡ್ಕೊಂಡ್ವಿ. ಆ ದೋಸೆ ತಿಂದ್ಬಿಟ್ಟು ಫುಲ್ಲು ನನಗೆ ಅದು ಎಣ್ಣೆದಲ್ವಾ, ಜರ್ನಿ ಮಾಡ್ಬೇಕಾದ್ರೆ ನನಗೆ ಆಗೋದಿಲ್ಲ, ಸ್ವಲ್ಪ ಸಫಿಕೇಷನ್ ಆಗುತ್ತೆ ಒಂದು ಚೂರು ಚೂರು. ಸರಿ ಬಿಡು ಅಂದ್ಬಿಟ್ಟು ನಾನು ಸರಿ ತಿನ್ನ ತಿಂದ್ಬಿಟ್ಟೆ. ಆಮೇಲೆ ಒಂಥರ ಆಗ್ತಿತ್ತಲ್ಲ, ಅಜ್ವಾಯಿನ ಇದು ಕೊಟ್ಟಿದ್ದು ಸೋಂಕಾಳು, ಅದನ್ನು ಸ್ವಲ್ಪ ತಿನ್ಕೊಂಡು ತಿನ್ಕೊಂಡು ಸರಿ ಆಯಿತು. ಆಮೇಲೆ ಮಧ್ಯಾಹ್ನ ಅಲ್ಲಿ ಊಟ ಮಾಡೋಕ್ಕೆಲ್ಲ ಆಗಲಿಲ್ಲ, ಬೇಗನೆ ಮಧ್ಯಾಹ್ನ ಅಷ್ಟೊತ್ತಿಗೆ ಮನೆಗೆ ವಾಪಸ್ ಬಂದುಬಿಟ್ಟು ದರ್ಶನ ಎಲ್ಲ ಮಾಡ್ಕೊಂಡು ಸರಿ ಟಿಫನ್ ತಿಂತಾಯಿದ್ವಿ. ನನ್ನ ಮಗಳು ನಾನು ಅವಳು ಸ್ಪೂನಲ್ಲಿ ತಿಂತಾಯಿದ್ಲು, ನನಗೆ ಸ್ಪೂನಲ್ಲಿ ತಿನ್ನೋಕ್ಕಾಗಲಿಲ್ಲ, ಕೈಯಲ್ಲೇ ತಿಂದೆ ನಾನು. ಅಮ್ಮ ನೀನು ಕೈಯಲ್ಲೇ ತಿನ್ನು ಮಮ್ಮಿ ಅಂತ ಅಂದ್ಲು, ಅವಳು ಸ್ಪೂನಲ್ಲಿ ತಿನ್ಕೊಂಡ್ಲು. ಸರಿ ಅಂದ್ಬಿಟ್ಟು ಇವಾಗ ಹ್ಯಾಂಡ್ ವಾಶ್ ಮಾಡ್ಕೊತಿದ್ವಿ. ಎಲ್ಲ ಬೇರೆ ಬೇರೆ ಥರ ಇಲ್ಲಂತೂ ಹ್ಯಾಂಡ್ ವಾಶಿಂದು ನಾನು ಹೆಂಗೆ ನೋಡೋದಂತ ನೋಡ್ತಾಯಿದ್ವಿ, ಅದು ಹೆಂಗೆ ಬರುತ್ತೆ ಹ್ಯಾಂಡ್ ವಾಶ್ ಅಂತಲೇ ಗೊತ್ತಾಯಿಲ್ಲ ನನ್ನ ಮಗಳು ನಾನು. ಅದಕ್ಕೇ ಹಿಂಗೆ ಪ್ರೆಸ್ ಮಾಡ್ಕೊಂಡು ಆಮೇಲೆ ಬಂತೆ ಹ್ಯಾಂಡ್ ವಾಶ್. ಹ್ಯಾಂಡ್ ವಾಶ್ ಮಾಡ್ಕೊಂಡು ಇವಾಗ ಹೊರಗಡೆ ಬಂದ್ವಿ.
ಮುಗಿಯದ ಪಯಣದ ನಡುವೆಯೂ ನೋಡಲ್ಲಿ ಆ ಬೆಳ್ಳಿ.
फर्म स्टार्ट कर, यूनिफॉर्म ज्वाइन करोगी?
ಇಲ್ಲೇ ಬಿಡು ಅಪ್ಪು ಸ್ಲಿಪ್ಪರು
ಎಲ್ಲಿ ಕಾರ್
ಕಾರೊಳಗೆ, ಇನ್ನೇನು ಇಷ್ಟೇ ದೂರ ಅಲ್ವಾ.
ಹೊಡ್ಕೊತಾ.
ಫಸ್ಟೆಲ್ಲ ಆ ಕಡೆ ಸೈಡ್ ಕಾರ್ ನಿಲ್ಲಿಸ್ತಾ ಇದ್ವಿ. ಸರಿ ಈ ಸತಿ ಬೆಟ್ಟ ಹತ್ಕೊಂಡು ಹೋಗೋಣ ಅಂತ ಅನ್ಕೊಂಬಿಟ್ಟು ನನ್ನ ಮಕ್ಕಳು ಮಮ್ಮಿ ನಾನು ಹತ್ತುತ್ತೀನಿ ಅಂತ ಇವನು ಇವಳಂತೂ ಅನ್ಲಿಲ್ಲ, ಒಂದೆರಡು ಮೆಟ್ಲು ಹತ್ತಲು ಹಿಂದ್ಗಡೆನೇ ಬರ್ತಿದ್ದಾಳೆ, ಹತ್ತಕ್ಕೆ ಆಗ್ತಾಯಿಲ್ಲ ನನ್ನ ಮಗಳಿಗಂತೂ. ನನಗೆ ತಿರುಪತಿ ಬೆಟ್ಟ ಎಲ್ಲ ಹತ್ತಿದ್ರೆ ನಾವೆಲ್ಲ ಹೋಗಿದ್ವಿ ಅವಾಗೆಲ್ಲ ನಾನು ಯೂಟ್ಯೂಬ್ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ. ಆವಾಗೆಲ್ಲ ಇದ್ದಿದ್ರೆ ಎಷ್ಟು ಎಂಜಾಯ್ ಮಾಡ್ಕೊಂಡು ನಾವು ಆರು ಜನ ಅಕ್ಕ ತಂಗಿರು ಮೊಮ್ಮಕ್ಕಳು ಎಲ್ಲರೂ ಸೇರ್ಕೊಂಡು ಅಮ್ಮ ಕರ್ಕೊಂಡೋಗಿತ್ತು. ಅಮ್ಮ ಹರಕೆ ಹೊತ್ಕೊಂಡಿತ್ತು, ತಿರುಪತಿ ಬೆಟ್ಟ ಹತ್ಸ್ಕೊಂಡು ಕರ್ಕೊಬರ್ತೀನಿ ನನ್ನ ಮಕ್ಕಳು ಅಂತ. ಆವಾಗ ಮಮ್ಮಿ ಮುಡಿ ಎಲ್ಲ ಕೊಟ್ಟಿತ್ತು. ಅದು ಮೆಮೊರಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಖುಷಿ ಅನಿಸ್ತಾರೆ. ಸರಿ ಅಂದ್ಬಿಟ್ಟು ಇದನ್ನು ಬೆಟ್ಟ ಹತ್ಕೊಂಡು ಇವಾಗ ಹೋಗ್ತಾಯಿದ್ವಿ. ನನ್ನ ಮಗಳು ಸುಸ್ತು ಸುಸ್ತು ಅಂತ ಇದ್ದು, ನಾನು ಸರಿ ಅಂದ್ಬಿಟ್ಟು ಅಮ್ಮ ನಡ್ಕೊಂಡು ಹೋಗು ಬೆಟ್ಟ ಹತ್ತಿದ್ದೆ ತಿರುಪತಿದೆ, ಇದನ್ನ ಹತ್ತೋದು ಏನಂತೀಯ, ಇಷ್ಟೇ ಎಷ್ಟು ಎಷ್ಟು ಹತ್ತು ಎಷ್ಟೇ ಎಷ್ಟು ಮೆಟ್ಲಿದ್ದಾವೆ, ತುಂಬ ಏನು ಮೆಟ್ಲಿಲ್ಲ. ಎಷ್ಟು ಜನ ಅಲ್ಲೆಲ್ಲ ಅರಿಶಿನ ಕುಂಕುಮ ಹಚ್ಕೊಂಬರ್ತಾರೆ, ಕರ್ಪೂರ ಹಚ್ಕೊಂಬರ್ತಾರೆ, ಮತ್ತು ಮೊಳಕ ಇದು ಮಂಡಿಗರಲ್ಲಿ ಹತ್ತು ಬರ್ತಾರೆ. ಎಷ್ಟೆಲ್ಲ ಏನೇನೋ ಅಂದ್ಕೊಂಡಿರ್ತಾರೆ. ಎಲ್ಲರಿಗೂ ಒಳ್ಳೇದಾಗ ನೋಡಿ ಅಲ್ಲೆಲ್ಲ ಅರಿಶಿನ ಕುಂಕುಮ ಕರ್ಪೂರ ಎಲ್ಲ ಹಚ್ಕೊಂಡು ಸಾಲಕ್ಕೆ ಹೋಗ್ತಾ ಇರ್ತಾರೆ. ಸಣ್ಣ ಸಣ್ಣ ಮಕ್ಕಳೆಲ್ಲ ಅರಿಶಿನ ಕುಂಕುಮ ಹಚ್ತಾ ಇರ್ತಾರೆ. ಸರಿ ಈ ಕಡೆ ನೋಡ್ತಾ ಇದ್ದೆ ಫುಲ್ಲು ವ್ಯೂ ಎಷ್ಟು ಚೆನ್ನಾಗಿತ್ತು ಅಂದರೆ, ಎಷ್ಟು ಗಿಡಗಳು ಮಾತ್ರ ಹೆಂಗೆ ಗುಬ್ಬೆ ಗುಬ್ಬೆ ಥರ ಒಂಥರ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಈ ಕಡೆ ಸೈಡ್ ಮೇಲ್ಗಡೆ ಬಂದ್ವಿ. ಎಲ್ಲ ಇವಾಗ ಆವಾಗ ದೇವಸ್ಥಾನ ಕಟ್ತಾಯಿದ್ರು, ಫುಲ್ಲು ಕಟ್ಟಿರಲಿಲ್ಲ, ಇವಾಗ ಫುಲ್ಲು ಕಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಮಾತ್ರ, ಇದು ದೊಡ್ಡದಾಗಿದೆ, ತುಂಬ ಪೇಷಿಯಸ್ ಆಗಿದೆ ಅಂದರೆ ಮಾತ್ರ ನೀವೊಂದ್ಸರಿ ವಿಸಿಟ್ ಮಾಡಿ ನೋಡಿ ಮಾತ್ರ ಚೆನ್ನಾಗಿರುತ್ತೆ. ಕಾಲಭೈರವ ಸೆ ದೇವರಲ್ವಾ, ಎಷ್ಟು ಚೆನ್ನಾಗಿದೆ ಅಂದರೆ ಮಾತ್ರ. ಅಲ್ಲಿ ದೊಡ್ಡ ಗಂಟೆ ಇತ್ತು. ಈ ಕಡೆ ನೋಡಿ ವ್ಯೂ ಫುಲ್ಲು, ಈ ಕಡೆ ಹಾಸ್ಟೆಲ್ಲು, ಹಾಸ್ಪಿಟಲ್ಲು, ಕಾಲೇಜು ಪ್ರತಿಯೊಂದು ಎಲ್ಲ ಇದೆ ಆದಿಚುಂಚನಗಿರಿದು. ಸರಿ ಈ ಕಡೆ ನಡ್ಕೊಂಡು ನನ್ನ ಮಕ್ಕಳು ನಾವಿವಾಗ ಹೋಗ್ತಾ ಇದ್ದೀವಿ.
ಸರಿ, ಇವಾಗ ಮೇಲ್ಗಡೆ ದೇವಸ್ಥಾನ ಹತ್ರ ಬಂದ್ವಿ. ಅಲ್ಲಿ ನೋಡಿದ್ರೆ ಅಲ್ಲಿ ಗೇಟೇ ಈ ಕಡೆ ಸೈಡು ಎಂಟ್ರಿ ಇಲ್ಲ ಅಂತ ಅಂದ್ಬಿಡೋದು ಅವರು. ಸರಿ ಅಂದ್ಬಿಟ್ಟು ನಾವು ಈ ಕಡೆ ಸೈಡ್ ಮತ್ತೆ ಉಲ್ಟಾ ಬಂದ್ವಿ. ಉಲ್ಟಾ ಬಂದ್ಬಿಟ್ಟು ಮತ್ತೆ ಈ ಕಡೆ ಸೈಡಿಂದ ಒಳಗಡೆ ಹೋದ್ವಿ. ಒಳಗೆ ಬಂದಿದ ತಕ್ಷಣ ಎಷ್ಟು ತಣ್ಣಗಿತ್ತು ಅಂದರೆ ಏನೋ ಒಂಥರ ಮನಸ್ಸಿಗೆಲ್ಲ ಫುಲ್ಲು ಖುಷಿ ಅನ್ನಿಸ್ತಾ ಇತ್ತು. ನನಗಂತೂ ಕಣ್ಣು ತ ಎಂಥರ ಎಷ್ಟು ತಣ್ಣಗೆ ಅನ್ನಿಸ್ತಾ ಇತ್ತು ಒಳಗಡೆ ಫುಲ್ಲು. ಅದು ಕಲ್ಲಿಂದ ಮಾಡಿರೋದಲ್ವಾ. ಎಂಟ್ರೆನ್ಸಲ್ಲೇ ಗಣಪತಿ ವಿನಾಯಕ ಇಟ್ಟಿದ್ರು. ವಿನಾಯಕ ದರ್ಶನ ಮಾಡ್ಕೊಂಡು ಮೂರು ಬಸ್ಗೆ ಹೊಡೆದು ಎಲ್ಲ ಏನಾದ್ರು ತಪ್ಪು ಮಾಡಿದ್ರೆ ಕ್ಷಮಿಸಪ್ಪ ಅಂತ ಕೇಳ್ಕೊಂಡು ಈ ಕಡೆ ಸೈಡ್ ಬರ್ತಾಯಿದ್ದೆ. ನನ್ನ ಮಗ ಅಂತ ಇದನ್ನೆಲ್ಲ ನೋಡ್ಬಿಟ್ಟು ಅಮ್ಮ ಬೆಳ್ಳಿದೋ ಚಿನ್ನಿದೋ ಅಂತ ಕೇಳ್ತಾ ಇದ್ದೆ ನನ್ನ ಮಗ. ಇಲ್ಲ ಅಪ್ಪು, ಅದೆಲ್ಲ ಹಾಗೆ ಸ್ಟ್ಯಾಚು ಥರ ಮಾಡಿದ್ದಾರೆ ಅಂತ ಅಂತ ಹೇಳ್ತಾ ಇದ್ದೆ. ಇಲ್ಲಂತೂ ಎಷ್ಟು ದೇವಸ್ಥಾನ ಇದ್ದರೆ ಮಾತ್ರ ನೀವೊಂದು ಒಂದ್ಸಲಿ ಬಂದು ನೋಡಿ ಮಾತ್ರ ಎಷ್ಟು ಚೆನ್ನಾಗಿದೆ ಅಂದರೆ
ಅಳ್ತೈತೆ. ಅಯ್ಯೋ, ಹೊಡಿತಾ.
ಕಣ್ ತುಂಬ ನೋಡಿ ಯಪ್ಪ ಖುಷಿ ಅನಿಸ್ತಾ ಇತ್ತು. ಏನೇ ತಪ್ಪಿದ್ರು ಕ್ಷಮಿಸಪ್ಪ, ಎಲ್ಲರನ್ನೂ ಚೆನ್ನಾಗಿಟ್ಟಿರು. ನಾನು ಅಷ್ಟೇ ಬೇಡ್ಕೊಳೋ ದೇವ್ರ ಹತ್ರ, ಎಲ್ಲ ಖುಷಿ ನೆಮ್ಮದಿ ಆರೋಗ್ಯ ಆಯಸ್ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂದ್ಬಿಟ್ಟು ನಾನು ಬೇಡ್ಕೊಂಡೆ. ಬೇಡ್ಕೊಂಬಿಟ್ಟು ಕೆಳಗೊಂದು ಇನ್ನೊಂದು ದೇವರಿದೆ, ಅಲ್ಲೂ ವೀಡಿಯೋ ಮಾಡ್ಕೊಳಂಗಿಲ್ಲ, ಅಲ್ಲೂ ಬೈ ಅಲ್ಲೂ ಬೈದಿದ್ರು. ಅದಕ್ಕೆ ಈ ಸತಿ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಈ ಕಡೆ ಸೈಡ್ ಇಲ್ಲಿ ಬಂದ್ವಿ, ಬ್ಯಾಗೆಲ್ಲ ನೋಡ್ತಾ ಇದ್ದೆ ನನ್ನ ಮಗಳು. ಯಾಕೋ ಇಲ್ಲಿ ಕಲೆಕ್ಷನ್ ಚೆನ್ನಾಗಿಲ್ಲ, ಸರಿ ಅಮ್ಮು ಕೆಳಗಡೆ ಹೋಗೋಣ ಬಾ, ಅಲ್ಲಿ ಹೋದ್ಮೇಲೆ ಬೇಕಾದ್ರೆ ನೋಡಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಕೆಳಗಡೆ ಹೋದ್ವಿ. ಇಲ್ಲಿ ಕಾಲಭೈರವದು ಇಲ್ಲಿ ದೀಪ ಹಚ್ತಾರೆ, ಒಂಥರ ಇದು ಇದು ಬರುತ್ತಲ್ಲ ಬೂತ್ ಕುಂಬಳಕಾಯ್ದು, ಅದ್ರದ್ದೆಲ್ಲ ದೀಪ ಹಚ್ತಾರೆ. ಎಷ್ಟು ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಇಲ್ಲೆಲ್ಲ ದೀಪ ಹಚ್ತಾರೆ. ನಾನು ಹೋಗೇ ಇರಲಿಲ್ಲ ಹೋದ ಸತಿ, ಅದಕ್ಕೆ ಈ ಸತಿ ಅಲ್ಲೆಲ್ಲ ದೇವ್ರ ದರ್ಶನ ಮಾಡ್ಕೊಂಬಿಟ್ಟು ಪ್ರದಕ್ಷಿಣೆ ಹಾಕ್ಬಿಟ್ಟು ಇವಾಗ ಕೆಳಗಡೆ ಹೋಗೋಣ ಅಂದ್ಬಿಟ್ಟು ಇವಾಗ ಕೆಳಗೆ ಹೋಗ್ತಾ ಇದ್ದೀವಿ.
ಏ ಬುಯ್ಯದ ಹತ್ರ ಹೋಗ್ಬಿಡ ಕಣೋ, ಕತ್ಕೊಳುತ್ತೆ ಊಟನ.
ಅಪ್ಪು ಕೈಯಲ್ಲಿ ಹಿಡ್ಕೊಬೇಡ, ಈ ಕಡೆ ಹಿಡ್ಕೋ.
ಕೊಡು.
ಅಕ್ಕಂಗೆ ಕೊಡು, ಅಮ್ಮ ಅಕ್ಕಂಗೆ.
ಭೂಮಿ ಬಂದ್ ಕರ್ಕೊಂಡು
ಮೂಕಾಗಿರ್ಬಿದ್ರೆ ಬಂದು ನೋಡು.
ನೋಡ ನೋಡ್ತೈತೆ ಕೈಯಲ್ಲಿ ಇಟ್ಕೊತದ.
ಹ್ಞೂ,
ಮಂಕಿ ರಾಯ, ಕೋತಿ ರಾಯ, ಕೋತಿ ರಾಯ. ಅಯ್ಯೋ, ಅಲ್ಲೋಡಲಿ ಚಿಕ್ಕದ್ ನೋಡು. ಓ ಚಿಕ್ಕದವ.
ಇದು ಹಿಡ್ಕೊ ಮಕ್ಕಳ.
ಓ ಫುಲ್ ಹಿಂಗೆ
ಆ ಕೈಯಲ್ಲಿ ಹಿಡ್ಕೋಬಾರ್ದು, ಏನು ಹಿಡ್ಕೊಂಡ್ರೆ ಹೋಗಿ ಬರುತ್ತೆ ಓಡಿ.
ನೋಡು ಮರಿ.
ಹ್ಞೂ,
ಪಾಪ ಬಾಳ.
ಬಾಳೆಹಣ್ಣಿದ್ರೆ ಕೊಡ್ಬೋದಾಗಿತ್ತು.
ಅಲ್ಲಿ ನೋಡಲ್ಲಿ.
ನಡಿ ನಡಿ ಅಪ್ಪು, ಆ ಕಡೆ ನಡಿ
ಬಾಯ್ ಬಾಯ್. ಭೂಮಿ ಬೇಕು ಬೇಕು ಅಂತಾನೆ.
ಅಪ್ಪು, ನಡಿಯೋ
ಅಲ್ಲಿ ನೋಡಿಲ್ಲ ಅವನ್ನ ಅಲ್ಲಿ. ಬೋವೆ ಬೋವೆ ಐಸ್ ಕ್ರೀಮ್ ತಗೊಂಡೈತೆ ಅಲ್ಲಿ, ಐಸ್ ಕ್ರೀಮ್.
ಅಮ್ಮು, ತೋರ್ಸ್ ಜರ್ಕೊ ನಡಿ ಅಪ್ಪು.
ಬಾಯ್ ಬಾಯ್.
ಎಷ್ಟು ಅಂಕಲ್?
ಮೂರು ಸಾವಿರ ಇಪ್ಪತ್ತು, ಆರು ಸಾವಿರ ನಲ್ವತ್ತು.
ಮೂರು ಸೇರು ಕೊಡಿ.
ಇಲ್ಲ ಇಲ್ವಾ
ಇದು ಖಾರ ಇದು ಕೊಡಿ,
ಕೊಡು, ಇಟ್ಕೋತೀನಿ ಇಟ್ಕೊಂಡಿರ್ತೀನಿ
ಇದು ಕೊಡಿ.
ಒಂದು
ಹಾಂ, ಎಷ್ಟು? ಕಾಲು ಕೆ ಜಿ ಬೇಡ. ಹಾಂ, ಮೂವತ್ತು ರೂಪಾಯಿ.
ಕ್ಯಾರೆಟ್ ಕುಲ್ಲಣ ಕಾಲು ಕೆ ಜಿ ಹಾಕ್ಲಾ? ಅರವತ್ತು.
ನೂರು ರೂಪಾಯಿ ಅದನ್ನು. ಚೆನ್ನಾಗಿರೋ ನೋಡು, ಫಸ್ಟ್ ತಗೋ, ಫಸ್ಟ್ ತಗೋಬಿಟ್ಟು ನೋಡು ಹೆಂಗಿದೆ ಅಂತ. ಚೆನ್ನಾಗಿರುತ್ತೆ.
ಒಳಗಡೆ
ಹ್ಞೂ ಬಂಗಾರಿ, ನೀನು ಆಗೋದು ನೀನು ಆಟ ಆಡ್ಬೇಕಂತ ಆಸೆ ಐತೆ ತಗೊಂಡು ಆಡು. ಹ್ಞೂ, ಇದು ಕೊಡಿ ಆಂಟಿ. ಹಾಕು
ದೊಡ್ಡ ಮಾಡ್ಬೋದು,
ದೊಡ್ಡದಾಗುತ್ತೆ.
ಮಾಡು.
ಹಿಂಗೆ ಅನ್ನ. ಹಾಂ ಹಾಂ, ಬ್ಲೂ ಇನ್ನೊಂದು ಅದು ಬ್ರೌನ್ ತಗೋಮ್ಮ, ಚೆನ್ನಾಗಿರುತ್ತೆ.
ಬ್ಲೂನಾ?
ಸರಿ, ಬ್ರೌನೇ ಕೊಡಿ ಇನ್ನೊಂದು. ಇದು ಪಿಂಕ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ ನಿಮಗೆ.
ಅಪ್ಪು ಬ್ರೌನ್ ಕಲರ್ ತಗೋ ಬಂಗಾರಿ.
ಹಾ, ಬ್ರೌನ್. ಏ ಬ್ಲೂ ಇರ್ಲಿ ತಗೊಳಮ್ಮ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್.
ಇನ್ನೊಂದು ಬ್ರೌನೇ ಕೊಡಿ. ಹಾಂ ಬಿಡಿ, ಇದೆರಡೇ ಇರಲಿ. ನೀನು ಇದೇ ತಗೋಬೇಕಾಯ್ತಮ್ಮ ಇಂದ.
ಇದು ಇಟ್ಕೊ.
ಹಾಕೋ.
ಎಲ್ಲ ಅಲ್ಲಿ ಅವ್ರು ಇಟ್ಕೊಂಡಿದ್ದಾರೆ.
ಲೇಸರ್ ಲೈಟ್ ಇಲ್ಲೋ? ಬೇಡ ಅದು, ಬೇಡ ಅದು ಆಂಟಿ. ಅಕ್ಕ ಲೇಸರ್ ಲೈಟ್ ಬೇಡ. ಹ್ಞೂ, ಇದು ಕೊಡಿ, ಮೂರು ಕೊಡಿ. ಇವು ನಾಲ್ಕು, ಮೂರು ಮೂರು ನಾಲ್ಕು.
ನಾಲ್ಕ
ಹ್ಞೂ, ವೆರೈಟಿ ಬೇಕು. ಮಂಕಿ ನೋಡಿ, ಮಂಕಿ ನನ್ನ ಮಗ. ನೀನು ಹಾಕೋ ಬಂಗಾರಿ, ನೀನು ಮಾಡು.
ಆರ್ನೂರ ಹತ್ತು.
ಹಿಡ್ಕೊ.
ದುಡ್ಡು ಕೊಡು.
ಇದು ತುಳಸಿ ಹಾರ ಮತ್ತು ಹೂವು ಕೊಡಿ ಎರಡು.
ಎಷ್ಟೆಷ್ಟದು?
ಇದೆಷ್ಟು?
ಇದು ಇಪ್ಪತ್ತು, ಅದು ಮೂವತ್ತು.
ಹ್ಞೂ, ಐವತ್ತೈದು ರೂಪಾಯಿ ಕೊಡಿ ಎರಡು.
ಅರ್ಧ ಅರ್ಧ ಮಾತಾಡ್ಬಿಡ್ಲಾ?
ಹಾಂ
ಬಾಳೆಹಣ್ಣು ಬೇಡವಾಕ?
ಹಾಂ, ಬೇಡ.
ಇಲ್ಲ, ಬಾಳೆಹಣ್ಣು ಅಂದ್ರೆ ಅಲರ್ಜಿ ಅಪ್ಪ.
ಹಾಂ
ಬಾಳೆಹಣ್ಣು ಅಂದ್ರೆ ಜನಕ್ಕೆ ಅಲರ್ಜಿ,
ಹಾಂ, ಸುಮ್ಮನೆ ತಗೊಂಡು ಇಲ್ಲಿಂದ ಹೋಗೋಷ್ಟೊತ್ತಿಗೆ ಆಗುತ್ತೆ ಬೆಂಗಳೂರಿಗೆ.
ಒಂಥರ ಇದಾಗೋಗುತ್ತೆ. ಹ್ಮ್
ಅದಕ್ಕೆ ದೇವ್ರಿಗೆ ಹೂವನಾದರೂ ಚೆನ್ನಾಗಿ ತಗೊಂಡೋಗಿ ಮುಟ್ಸೋದು.
ಅದೇ ನಾವು ತಿನ್ನಕ್ಕಾಗಬೇಕಷ್ಟೆಲ್ಲ.
ಹಾಂ, ಕರ್ರಗಾಗೋಗ್ಬಿಡುತ್ತೆ ಎಲ್ಲ ಬಿಸಿಲಿಗೆ.
ಒಂಥರ ಕಾಯಿನಂಗಿದ್ರೆ ಇರ್ತದೆ, ಹಣ್ಣಾಗ್ಬಿಟ್ರೆ ಒಂಥರ ದದ್ದಾದಂಗೆ ಹೋಗ್ತದೆ.
ಹಾಂ, ಚೆನ್ನಾಗಿರುತ್ತೆ. ಅಕ್ಕ ಸರ ಇದಾಗೈತೆ ನೋಡ್ಕೊಂಡಿದ್ದೀರಾ?
ಇಲ್ಲ ಕಣಕ್ಕ, ಈಗ ನಾಲ್ಕು ತಿಂಗಳೈತೆ ಮಾಡಿಸಿ.
ಹಾಂ, ಎತ್ತಿಟ್ಕೊಬಿಡೋದು, ಆಮೇಲೆ ಕಟ್ಗಿಟ್ಟಾದ್ರೆ ಬಿಚ್ಕೊಂಡ್ರೆ ಕಟ್ಟಾಗಿರೋದು ಹಾಕೋಬಾರ್ದು ಅದಕ್ಕೆ.
ಈಗ ಹೋಯ್ತಾರ ನಮ್ಮ ಮನೆಯವ್ರು. ಏನು ಬೆಳಗ್ಗೆ ಇವಾಗ ಐದು ತಿಂಗಳಾಯ್ತು ಮಾಡಿಸಿ.
ಅಂದರೆ ಅದು ನೀವು ಆ ಥರ ತಗೊಂಡಿದ್ದೀರಲ್ಲ, ಗೋಯಿ ಥರದ್ದು ಮಾಡಿಸ್ಕೋಬೇಕಾಯ್ತು ಈ ಥರದ್ದು. ಇದು ಎಷ್ಟು ವರ್ಷ ಆಯಿತು, ಇದೇನಾಗಲ್ಲ, ಅದು ಹೊಸ ಡಿಸೈನ್ ಅಲ್ವಾ, ಅದಕ್ಕೆ ಹಂಗಾಗಿದೆ.
ಅದಿತ್ತು ಅದು ಒಂಥರ ಏನಾರು ಹೊರಟಾಗಿ ಮನೆ ಕಡೆ ಹ್ಞೂ ಅಂದಾಗ ಅದಕ್ಕೇನೆ ತಾಣಾಗಿ ರಿಪೇರಿ ಮಾಡಿಸ್ಕೊಂಬತ್ತೀನಿ ಹಂಗೆ.
ಹಾಂ, ಕೈಯಲ್ಲೇ ಹಿಂಗೆ ಅಂದಾಗ ಇದಾದಂಗೆ ಆಗಿದೆ.
ನಾನು ಅದಕ್ಕೆ ಬಿಚ್ಚ ಹಾಕಿದ್ರೆ ಅಯ್ಯೋ ಒಡವೆ ಕಳ್ತನ ಆಯ್ತಾರೋ ಭಯ ಆಯ್ತು.
<laughs> ಏನು ಮಾಡೋದು ಕಷ್ಟ, ಹಾಕೊಳೋದು ಕಷ್ಟ, ಬಿಚ್ಚಿಕ್ಕೋದು ಕಷ್ಟ.
ಹ್ಮ್ ಈಗ ಐದು ತಿಂಗಳಾಗಿಲ್ಲ. ನಾನು ಆ ಥರ ಇತ್ತು ಮುಂಚೆ ಎರಡೆಳೆದು, ಅದನ್ನ ಹಾಕ್ಬಿಟ್ಟು ಇದನ್ನ ಮಾಡಿಸ್ಕೊಂಡೆ, ಡಿಸೈನ್ ಚೆನ್ನಾಗೈತೆ ಅಂತ ಬ್ಯೂಟಿ ಪಾರ್ಲರ್ ಅಕ್ಕ ಮಾಡಿಸ್ಕೊಟ್ರು.
ಹಾಂ ಹಾಂ,
ನೋಡಿದ ಹಿಂಗಾಯ್ತು, ಹೋಗಿ ಬೆಸ್ಗೆ ಹಾಕ್ಸ್ಕೊಳ್ಳಿ ಅಂತ.
<laughs> Thanks ಅಂತ ಹೆಂಗೆ ಹೋಯ್ತಾ ಇದ್ದಾನೆ.
ಹೋಗ್ಲಿ ಬಿಡು ಅವನು.
ನೀನು ಹೋಗು.
ಬಾ ಬಂಗಾರಿ.
ಏ, ಬಾರ್ಬ ನೀನು.
ನೋಡಿ ಓತನಂತೆ, ಮುನಿಸ್ಕೊಂಬತ್ತಾನೆ. ಅಲ್ಲಿ ಹೋಗು, ನಾನು ಹೋಗ್ತಿದ್ದೀನಿ ಒಳಗಡೆ. ಕಾಲು ತೊಳ್ಕೊ ಇಲ್ಲಿ. ಹುಷಾರ್, ಪ್ಯಾಂಟ್ ನೆನ್ಸ್ಕೋತೀಯ. ಅಲ್ಲಿ ಮುಗಿಸ್ಕೊಂಡು ಹಂಗೆ ಆನ್ the way ಮುಂದ್ಗಡೆ ಬರ್ತಾ ಇದ್ವಿ. ಅಲ್ಲಿ ಹದ್ದಿನ ಕಲ್ಲು ದೇವಸ್ಥಾನ ಇದೆ. ಅಲ್ಲೂ ಎಷ್ಟು ಚೆನ್ನಾಗಿದೆ ಅಂದರೆ ದೇವಸ್ಥಾನ. ಅಲ್ಲೂ ಬೆಟ್ಟ ಹತ್ಬೋದು. ಅಲ್ಲಿ ಬೆಟ್ಟ ಹತ್ತಕ್ಕಾಗಲಿ ಯಾಕೋ ಬಿಸಿಲಿದೆ ಅಂದ್ಕೊಂಡು ಹತ್ತಕ್ಕೆ ಹೋಗ್ಲಿ, ಸರಿ ದರ್ಶನ ಮಾಡ್ಕೊಂಡು ಹೋಗೋಣ ಬಿಡು ಅಂತ ಅಂದ್ಕೊಂಡು ಬಂದ್ವಿ ಈ ಕಡೆ. ಅಲ್ಲಿ ಫಸ್ಟ್ ಎಂಟ್ರೆನ್ಸಲ್ಲಿ ಗಣಪತಿ ಕೂರಿಸಿದ್ರು. ನಾನು ಅನ್ಕೋತಾ ಇದ್ದೀನಿ ಗಣಪತಿನೇ ಬಿಟ್ಟಿಲ್ಲ ಅಂತ. ಒಬ್ರು ಒಬ್ಬೊಬ್ಬರು ಕಾರ್ತಿಕದಲ್ಲಿ ಬಿಡ್ಬೋದು ಅಂತ ಅಂದ್ಕೊಂಡೆ. ಅದಕ್ಕೆ ಸರಿ ಅನ್ಕೊಂಬಿಟ್ಟು ಈ ಕಡೆ ಬಂದ್ವಿ. ಇಲ್ಲಿ ಯಾರು ಜನನೇ ಇರಲಿಲ್ಲ. ದೇವ್ರಿಗೆ ಆಂಜನೇಯ ನೋಯ್ತು ನೋಡಿದ ತಕ್ಷಣ ನನಗೆ ಫುಲ್ ಖುಷಿ ಅನ್ನಿಸ್ತಾ ಇತ್ತು. ಅವರಿಬ್ಬರಿಗೂ ಕುಂಕುಮ ಎಲ್ಲ ಇಟ್ಬಿಟ್ಟು ಅಪ್ಪು ಅಡ್ಡ ಬೀಳು ಅಂದ್ಬಿಟ್ಟು ಅವನಿಗೂ ಅಡ್ಡ ಬೀಳಿಸ್ಬಿಟ್ಟು ನಾನು ಹೂವೆಲ್ಲ ತಂದಿದ್ದೆಲ್ಲ ಒಳಗಡೆ ಕೊಟ್ಟೆ. ಅಲ್ಲೂ ಪ್ರದಕ್ಷಿಣೆ ಹಾಕ್ಬಿಟ್ಟು ನನ್ನ ಮಗಳು ನಾವೆಲ್ಲ ಫೋಟೋ ತಕ್ಕೋಬೇಕಾಯ್ತು. ಅಮ್ಮ ತಕ್ಕೊಳೋ ಫೋಟೋ ಅಂತ ಅಂದ್ಲು. ಸರಿ ಅಂತ ಅಲ್ಲೆಲ್ಲ ಫೋಟೋ ತಕ್ಕೊಂಡು ನಾವು ಇವಾಗ ಮತ್ತೆ ಮನೆಗೆ ಹೊರಟ್ವಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಡೇ ಸಿಗ್ತೀನಿ. Thank you, bye, take care, love you.